ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Abhisar Sharma ಅನ್ನುವಂತಹ ಪತ್ರಕರ್ತರ ಬಗ್ಗೆ ನಿಮಗೆ ಪರಿಚಯ ಇರಬಹುದು, ಇಲ್ಲದೆ ಹೋದರೆ ಹೇಳ್ತೀನಿ ಕೇಳಿಸ್ಕೊಳ್ಳಿ. Abhisar Sharma ಈ ಹಿಂದೆ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿದ್ದಂತಹ ದೊಡ್ಡ ಪತ್ರಕರ್ತ. ಆ ನಂತರ ಅಲ್ಲಿಂದ ರೋಸಿ ಹೋಗಿ ಈ ಮೋದಿ ಮಾಧ್ಯಮ ಆದ ನಂತರ, ಗೋಧಿ ಮಾಧ್ಯಮ ಆದ ನಂತರ ತಮ್ಮದೇ ಸ್ವಂತ ವೇದಿಕೆಯಾಗಿ ತಮ್ಮ ಯೂಟ್ಯೂಬ್ ಚಾನಲನ್ನು ದೊಡ್ಡ ಮಟ್ಟದಲ್ಲಿ ಮಾಡಿಕೊಂಡಿದ್ದಾರೆ. ಅದಕ್ಕೆ Abhisar Sharma ಅಂತಲೇ ಯೂಟ್ಯೂಬ್ ಚಾನಲ್ಗೆ ಹೆಸರು ಕೊಟ್ಕೊಂಡಿದ್ದಾರೆ. ಅದಕ್ಕೆ ಈಗ ಸುಮಾರು 8 ಮಿಲಿಯನ್ಗಿಂತ ಹೆಚ್ಚು ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಅವರ ಬಾಯಿ ಮುಚ್ಚಿಸಬೇಕು BJP ವಿರುದ್ಧ, ಅದರಲ್ಲೂ ವಿಶೇಷವಾಗಿ BJPಯ ದಣಿ ಒಬ್ಬ ಇದ್ದಾನಲ್ಲ, ಆತನ ವಿರುದ್ಧ ಯಾವುದೇ ಸುದ್ದಿ ಮಾಡದೇ ಇರೋಂಗೆ ಮಾಡಬೇಕು ಅನ್ನುವ ಪ್ರಯತ್ನದ ಭಾಗವಾಗಿ ಅವರ ಕಳೆದ ವಾರ 2 ಘಟನೆಗಳು ಅವರ ಜೀವನದಲ್ಲಿ ನಡೆದಿದೆ. ಒಂದು ರೀತಿ ಷಡ್ಯಂತ್ರವೇ ನಡೆದಿದೆ ಅಂತ ಹೇಳಬೇಕು. ಒಂದು, ಅವರ ಹಳೆಯ ಮಿತ್ರನ ಮೂಲಕ ಅವರನ್ನು ಖರೀದಿ ಮಾಡುವ ಯತ್ನ. ಇನ್ನೊಂದು, ಇಡಿಯನ್ನು ಬಳಸ್ಕೊಂಡು, ಇಡಿಯನ್ನ ಪತ್ರಕರ್ತನ ವಿರುದ್ಧ ಬಳಸ್ಕೊಂಡು ಆತನಿಗೆ ಮಾನಸಿಕವಾಗಿ ಹಿಂಸೆ ಕೊಡುವಂತಹ ಯತ್ನ. ಸೊ ಏನೆಲ್ಲ ಆಯಿತು, Abhisar Sharma ವಿಡಿಯೋ ಮಾಡಿ ತಮಗಾದ ಅನುಭವವನ್ನು ಹೇಗೆ ಹಂಚಿಕೊಂಡ್ರು ಅನ್ನೋದನ್ನು ವಿವರಣೆಯನ್ನು ಕೊಡ್ತೀನಿ. Abhisar Sharma ನಿಮಗೆ ಹೇಳಿದಾಗೆ BJP ಆಡಳಿತ, ಅವರ ದುರಾಚಾರಗಳು ಎಲ್ಲವನ್ನೂ ಸಹ ಯಾವುದೇ ಭಯ ಇಲ್ಲದೆ ನಿರ್ಭೀತರಾಗಿ ಹೇಳುವಂತಹ ಪತ್ರಕರ್ತರು. ಸೊ ಅವರ ಬಾಯಿ ಮುಚ್ಚಿಸೋದಕ್ಕೆ ಉಪಾಯಗಳನ್ನು ಹುಡುಕ್ತಿರ್ಬೇಕಾದ್ರೆ ಅದು ಯಾರು ಕೊಟ್ಟರೋ ಐಡಿಯಾ ಗೊತ್ತಿಲ್ಲ, ಅವರೇ ಹೇಳುವಂತೆ ಅವ್ರಿಗೊಂದು ಫೋನ್ ಕಾಲ್ ಬಂತು. ಅದು ತಮ್ಮ ಹಳೆಯ ಮಿತ್ರ, 15-20 ವರ್ಷಗಳಿಂದ ಪರಿಚಯ ಇರುವಂತಹ ವ್ಯಕ್ತಿ, ಮಾಧ್ಯಮದಲ್ಲಿ ಇರುವಂತಹ ವ್ಯಕ್ತಿ ಮತ್ತು ಇವರು ನಂಬಿರುವಂತಹದ್ದು, ಅವರೂ ಸಹ ಮೋದಿಯ ಆಡಳಿತದ ವಿರುದ್ಧನೇ ಇದ್ದಾರೆ, ಅವರ ಸರ್ವಾಧಿಕಾರಿ ಮನೋಭಾವದ ವಿರುದ್ಧನೇ ಇದ್ದಾರೆ. ಹಾಗಾಗಿ ಅವರನ್ನು ಭೇಟಿ ಮಾಡೋದಕ್ಕೆ ಅವರು ಕರೆದ ಜಾಗಕ್ಕೆ ಹೋದರು. ಹೋದ ಮೇಲೆ ಗೊತ್ತಾಗಿದ್ದು ಇವರಿಗೆ, ಇಲ್ಲ ಈ ವ್ಯಕ್ತಿನೂ ಬದಲಾಗಿದ್ದಾರೆ, ಸೇಲ್ ಆಗಿದ್ದಾರೆ ಅಂತ. ಯಾಕೆಂದ್ರೆ ಅವರು ತಮ್ಮ ವಿಸಿಟಿಂಗ್ ಕಾರ್ಡನ್ನು ಕೊಟ್ಟು ನಾನು ಈಗ ಈ ಸಂಸ್ಥೆಗೆ ಕೆಲಸ ಮಾಡ್ತಿದ್ದೀನಿ ಅಂತ ಕೊಟ್ರಂತೆ. ಇಲ್ಲಿ Abhisar Sharma ಯಾರ್ದು ಹೆಸರುಗಳನ್ನು ಹೇಳಿಲ್ಲ, ಯಾರ್ದು ಹೆಸರನ್ನು ರಿವೀಲ್ ಮಾಡಿಲ್ಲ. ಆದರೆ ಅರ್ಥ ಆಗುತ್ತೆ ನಿಮಗೆ, ಅರ್ಥ ಆಗುತ್ತೆ, ಹೇಳ್ತೀನಿ. ಸೊ ಆ ವಿಸಿಟಿಂಗ್ ಕಾರ್ಡು ನೋಡಿದ ತಕ್ಷಣ, ಓ ಈ ವ್ಯಕ್ತಿಯ ಸಂಸ್ಥೆ ಸೇರ್ಕೊಂಡಿದ್ದೀರ ಅಂದರೆ ನೀವು ಸಹ ಸೇಲ್ ಆಗಿರ್ಬೋದು ಅಂತ ಇವರಿಗೆ ಅನ್ನಿಸಿತ್ತು. ಆದರೆ ಏನು ಹೇಳಲಿಲ್ಲ. ಹೌದಾ, ಹಾಗಾದರೆ ನನ್ನ ಹತ್ರ ಏನು ಮಾತಾಡಬೇಕು ನಿಮಗೆ, ಯಾಕೆ ಕರೆದಿದ್ದು ಅಂದಾಗ, ನೋಡಿ ನೀವು BJP ಮತ್ತು ನಮ್ಮ ಕಂಪನಿಯ ಓನರ್ ಇದ್ದಾರಲ್ಲ ಅವರ ವಿರುದ್ಧ ತುಂಬ ವರದಿಗಳನ್ನು ಮಾಡ್ತೀರಿ, ಅವರನ್ನು ಟೀಕೆ ಮಾಡ್ತೀರಿ, ಅದರಿಂದ ಅವರ ವರ್ಚಸ್ಸಿಗೆ ತುಂಬ ಧಕ್ಕೆ ಆಗ್ತಿದೆ, ಸಮಸ್ಯೆ ಆಗ್ತಿದೆ, ಅದನ್ನು ನಿಲ್ಲಿಸಬೇಕು ಅನ್ನೋದನ್ನು ನಮ್ಮ ಇಚ್ಛೆ, ದಯವಿಟ್ಟು ಇದನ್ನು ನಿಲ್ಲಿಸಿ, ಅವರ ಪರವಾಗಿ ನಾನು ಮಾತಾಡೋಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರಂತೆ.
Abhisar Sharma ಹೇಳ್ತಾರೆ, ಯಾರ ಪರವಾಗಿ ಬಂದಿದ್ರಲ್ಲ ಈ ವ್ಯಕ್ತಿ, ಆ ವ್ಯಕ್ತಿ ಯಾರು ಅಂದರೆ ದೇಶದ 5 ಶ್ರೀಮಂತ ವ್ಯಕ್ತಿಗಳ ಪೈಕಿ ಒಬ್ಬರು, ಪವರ್ಫುಲ್ ವ್ಯಕ್ತಿಗಳ ಪೈಕಿ ಒಬ್ಬರು. ಇನ್ನೂ ಬಿಡಿಸಿ ಹೇಳಬೇಕಂತ Abhisar Sharma ಹೇಳ್ತಾರೆ, narendramodi ಅವರ ಪರಮ ಮಿತ್ರ. ಸೊ ನಿಮಗೂ ಅರ್ಥ ಆಗಿರ್ಬೋದು ಯಾರ ಬಗ್ಗೆ ಅವರು ಮಾತಾಡ್ತಿರೋದು ಅಂತ. ಆ ವ್ಯಕ್ತಿಯ ಪರವಾಗಿ ಬಂದಿದ್ದಿ ವ್ಯಕ್ತಿ. ಇಲ್ಲ, ಆ ರೀತಿ ಆಗೋದಿಲ್ಲ. ಆ ವ್ಯಕ್ತಿಯ ಕುರಿತಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ನ್ಯಾಯಾಲಯಗಳಲ್ಲಿ ಏನೆಲ್ಲ ನಡೀತಿದೆಯೋ ಅದನ್ನೆಲ್ಲ ಕವರ್ ಮಾಡೇ ಮಾಡ್ತೀನಿ. ನಾನು ಸತ್ಯವನ್ನು ತಾನೇ ಹೇಳ್ತಾ ಇದ್ದೀನಿ, ಬೇರೆ ಏನೂ ಹೇಳ್ತಿಲ್ವಲ್ಲ. ವಸ್ತುನಿಷ್ಠವಾಗಿ ಏನು ಬೆಳವಣಿಗೆ ಆಗ್ತಿದೆಯೋ ಅದರ ಸುದ್ದಿಯನ್ನು ಕೊಡ್ತಾ ಇದ್ದೀನಿ ಅಷ್ಟೇ, ನಾನು ಬೇರೆ ಏನೂ ಮಾಡ್ತಿಲ್ವಲ್ಲ, ಉದ್ದೇಶಪೂರ್ವಕವಾಗಿ ನಾನು ಏನೂ ಮಾಡ್ತಿಲ್ವಲ್ಲ, ಸುಳ್ಳು ಹೇಳ್ತಿಲ್ವಲ್ಲ ಅಂತ ಇವರು ವಾದ ಮಾಡ್ತಾರೆ. ಇಲ್ಲ, ಆ ರೀತಿ ಬೇಡ, ಅದಕ್ಕಾಗಿ ನಿಮಗೆ ಏನೋ ಒಂದು ತಲುಪಿಸ್ಬೇಕು ಅಂತ ಬಂದಿದ್ದೀವಿ ಅಂತ ಹೇಳಿದಾಗ ಒಂದು ಎನ್ವಲಪ್ಪು, ಅದರ ತುಂಬ ಹಣ, ಕಂತೆ ಕಂತೆ ದುಡ್ಡು, ಲಕ್ಷಾಂತರ ರೂಪಾಯಿ ದುಡ್ಡು ಟೇಬಲ್ ಮೇಲೆ ಇಟ್ಟ ತಕ್ಷಣವೇ ಅಭಿಸಾರ್ ಶರ್ಮಾಗೆ ನಡುಕ ಶುರುವಾಯಿತು. ಯಾಕೆ ನಡುಕಬೇಕು ಅಂತೀರಾ, ಭಯ ಯಾಕೆ ಅಂತ ಅನ್ಕೊಂಡ್ರ? ಅವರೇ ಹೇಳ್ತಾರೆ, ಆ ದುಡ್ಡು ನಾನು ತಗೊಳ್ಳಲ್ಲ, ಅದು ಬೇರೆ ವಿಚಾರ, ಕೊಂಡ್ಕೊಳ್ಳೋಕೆ ಬಂದಿದ್ದಾರೆ ಬೇರೆ ಬೇರೆ ವಿಚಾರ. ಆದರೆ ಈ ಸಂದರ್ಭದಲ್ಲಿ ಇಡಿನೋ ಐಟಿನೋ ಓಡ್ ಬಂದು ನನ್ನನ್ನು ಹಿಡ್ಕೊಂಡ್ರೆ, ಪೊಲೀಸರು ಬಂದು ಹಿಡ್ಕೊಂಡು ನೀವು ದುಡ್ಡಿನ ವ್ಯವಹಾರ ಮಾಡ್ತಿದ್ದೀರಿ, ಲಂಚ ತಗೊಳ್ತಿದ್ದೀರಿ ಅಂತ ಹೇಳಿದ್ರೆ ಮುಗೀತಲ್ಲ ನನ್ನ ಕತೆ, ಮುಗೀತಲ್ಲ ನನ್ನ ಕತೆ ಅಂತ ಅಂದ್ಕೊಂಡು ಭಯ ಆಗಿ ಅಲ್ಲಿಂದ ಹೊರಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ಆ ವ್ಯಕ್ತಿ ಬಿಡ್ತಿರಲ್ಲ, ಸ್ವಲ್ಪ ತೀರಿ ಸ್ವಲ್ಪ ತೀರಿ ಅಂತ. ಆಮೇಲೆ ಹೇಳಿದ್ರಂತೆ, ನಾವು ಬೇರೆ ಎಲ್ಲರನ್ನೂ ಸೆಟಪ್ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಇಬ್ಬರು ಮಾತ್ರ ಸೆಟ್ಟಿಂಗ್ ಆಗ್ತಿಲ್ಲ ನಮಗೆ, ಒಂದು ನೀವು, ಇನ್ನೊಂದು ರವೀಶ್ ಕುಮಾರ್ ಮತ್ತು ನೀವು ಇಬ್ಬರು ಸೆಟ್ಟಿಂಗ್ ಆಗ್ತಿಲ್ಲ, ದಯವಿಟ್ಟು ಈ ಸೆಟ್ಟಿಂಗಿಗೆ ನೀವು ಒಪ್ಕೋಬೇಕು ಅಂತ ಕೇಳಿದಾಗ ಇಲ್ಲ ಆಗಲ್ಲ ಅಂತ Abhisar Sharma ಏನೋ ಒಂದು ನೆಪ ಹೇಳಿ ಅಲ್ಲಿಂದ ತಪ್ಪಿಸ್ಕೊಂಡು ಬಂದಿದ್ದಾರೆ. ಇದು ಒಂದಾದರೆ ಇನ್ನೊಂದು ಇಡಿ ಕಡೆಯಿಂದ ಕಾಲ್ ಬಂದಿದೆ. ಇಂತಹ ದಿನಾಂಕ 8 ವರ್ಷಗಳ, ಕಳೆದ 8 ವರ್ಷಗಳ ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ ತಗೊಂಡು ನೀವು ಇಡಿ ಆಫೀಸ್ಗೆ ಬರಬೇಕು, ನಿಮ್ಮಲ್ಲಿ ಕೆಲವು ವಿಚಾರಣೆ ಮಾಡೋದಿದೆ ಅಂತ. ಅದಕ್ಕಾಗಿ ಸಮಯ ಮೀಸಲಿಟ್ಟು ಪಾಪ 8 ವರ್ಷಗಳ ಒಂದು ಲಿಸ್ಟನ್ನು ಅಥವಾ ಬ್ಯಾಂಕ್ ಸ್ಟೇಟ್ಮೆಂಟ್ಗಳನ್ನು ಡೌನ್ಲೋಡ್ ಮಾಡಿ ಮತ್ತೆ ಅವರು ಕೇಳಬಹುದಾದ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಲ್ಲ, ಅವೆಲ್ಲ ಸ್ಟಡಿ ಮಾಡಿ 8 ವರ್ಷಗಳ ಬ್ಯಾಂಕ್ ಸ್ಟೇಟ್ಮೆಂಟನ್ನು ಸ್ಟಡಿ ಮಾಡಿ ಯಾವ ಹಣ ಎಲ್ಲಿಂದ ಬಂದಿರ್ಬೋದು, ಹೇಗೆ 8 ವರ್ಷದ್ದು ಎಲ್ಲ ಮಾನಸಿಕವಾಗಿ ಸಿದ್ಧತೆ ಮಾಡಿಕೊಂಡು ಇಡಿ ಆಫೀಸ್ಗೆ ಹೋಗಿದ್ದಾರೆ. ಒಂದು ಇಡೀ ದಿನ ಅವ್ರನ್ನ ಕೂರಿಸ್ಕೊಂಡು ಡ್ರಿಲ್ ಮಾಡಿದ್ದಾರೆ ಇಡಿ ಅವರು, ಇದೆಲ್ಲಿಂದ ಬಂತು, ಅದೆಲ್ಲಿಂದ ಬಂತು, ಇದೆಲ್ಲಿಂದ ಬಂತು ಅಂತ. ಅಲ್ಲಿ ವಿಶೇಷತೆ ಏನು ಅಂದರೆ, 4 ವರ್ಷಗಳ ಹಿಂದೆಯೂ ಸಹ ಅವ್ರ ಮನೆಯೇ ರೇಡ್ ಮಾಡಿದ್ರು ಇವರು, ಇಡಿ ಅವರು. ಇದೇ ಪ್ರಶ್ನೆಗಳನ್ನೇ ಕೇಳಿದ್ರಂತೆ, ಇದೇ ಸ್ಟೇಟ್ಮೆಂಟ್ಗಳನ್ನೇ ಕೇಳಿದ್ರಂತೆ, ಮತ್ತೆ ಇವತ್ತು ಅದನ್ನೇ ಕೇಳ್ತಾ ಇದ್ದಾರೆ. 4 ವರ್ಷಗಳ ಹಿಂದಿನ ಬಗ್ಗೆ ಹೇಳ್ತಾ Abhisar Sharma ಬಹಳ ಭಾವುಕರಾಗ್ತಾರೆ. ನನ್ನನ್ನು ಮಾತ್ರ ಕಾಡಲಿಲ್ಲ, ನನ್ನ ಇಡೀ ಕುಟುಂಬನ ಕಾಡಿದ್ರು.
ನನ್ನ ಹೆಂಡತಿಗೆ ದೂರದ ಊರಿಗೆ ಟ್ರಾನ್ಸ್ಫರ್ ಮಾಡಿ ಬಿಸಾಕಿದ್ರು. ನನ್ನ ತಂದೆ ತಾಯಿ ಆ ED raid ಆದ ಸಂದರ್ಭದಲ್ಲಿ ಕೈಕಾಲು ನಡಗಿಸ್ಕೊಂಡು ಕೂತಿದ್ರು. ನನ್ನ ತಾಯಿ 2 ದಿನ ನಡುಗ್ತಾ ಇದ್ರು, ನಡ್ಕಾನೆ ನಿಲ್ಲಲಿಲ್ಲ, ಅವ್ರಿಗೆ ಜೀವ ಹೋಗ್ಬಿಡುತ್ತೇನೋ ಅಂತ ಹೆದರ್ಕೊಂಡಿದ್ದೆ ನಾನು. ಆ ಮಟ್ಟಕ್ಕೆ ಕಾಟ ಕೊಟ್ಟರು, ಕೇಸ್ ಹಾಕಿದ್ರು, ಕೋರ್ಟ್ಗೆ ಅಲ್ಸಿದ್ರು, ಕೋಟ್ಯಾಂತರ ರೂಪಾಯಿ ಟ್ಯಾಕ್ಸ್ ನಾನು ಎವೇಡ್ ಮಾಡಿದ್ದೀನಿ ಅಂತ ಹೇಳಿದ್ರು. ಆದರೆ ಕೋರ್ಟಲ್ಲಿ ನಾನು ತಪ್ಪಿಲ್ಲ ಅಂತ ತೀರ್ಪು ಬಂತು. ಆದರೂ ಸಹ ಈಗ ಮತ್ತೆ ಕಾಡ್ತಿದ್ದಾರೆ. ಯಾಕೆ? ನಾನು ಮೋದಿ ಸರ್ಕಾರವನ್ನು ಪ್ರಶ್ನೆ ಮಾಡ್ತೀನಿ, ನರೇಂದ್ರ ಮೋದಿಯನ್ನು ಪ್ರಶ್ನೆ ಮಾಡ್ತೀನಿ, ನರೇಂದ್ರ ಮೋದಿಯ ಆಪ್ತ ಮಿತ್ರರನ್ನು ಪ್ರಶ್ನೆ ಮಾಡ್ತೀನಿ, ಅವರ ಆಡಳಿತವನ್ನು ಪ್ರಶ್ನೆ ಮಾಡ್ತೀನಿ, ಅವರ ದುರಾಡಳಿತವನ್ನು ಪ್ರಶ್ನೆ ಮಾಡ್ತೀನಿ. ಹಾಗಾಗಿ ನನಗೆ ಈ ರೀತಿಯಾಗಿ ಕಾಟ ಕೊಡ್ತಿದ್ದಾರೆ ಅಂತ ತಮ್ಮ ಎರಡು ಅನುಭವಗಳನ್ನು ಬಹಳ ಭಾವುಕರಾಗಿ ಹೇಳಿದ್ರು. ಆದರೂ ಸಹ ಭಾವುಕರಾದರೂ ಸಹ, ಆ ಕ್ಷಣಕ್ಕೆ ಭಾವುಕರಾದರೂ ಸಹ ಅವರು ಯಾವುದೇ ರೀತಿಯಲ್ಲೂ ಕೂಡ ಧೃತಿಗೆಟ್ಟಿಲ್ಲ, ಭಯಪಟ್ಟಿಲ್ಲ. ನಾನು ಸತ್ಯವನ್ನೇ ಹೇಳ್ತಿದ್ದೀನಿ, ಸತ್ಯವನ್ನೇ ಹೇಳೋದನ್ನು ಹೀಗೆ ಮುಂದುವರಿಸ್ತೀನಿ, ಅದರಿಂದ ಏನೇ ಆದರೂ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಏನೇ ಆದರೂ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ತಮ್ಮ ವಿಡಿಯೋದಲ್ಲಿ ಹೇಳ್ಕೊಂಡಿದ್ದಾರೆ. ಅದು ನಿಜ. ಅವರೊಬ್ಬರೇ ಅಲ್ಲ, ಈ ರೀತಿ ಈ ಆಡಳಿತ ಇದೆಯಲ್ಲ, ಈ ದುರಾಡಳಿತದ ವಿರುದ್ಧ ಧ್ವನಿಯಾಗಿರುವಂತಹ ಎಲ್ಲರೂ, ಇನ್ಕ್ಲೂಡಿಂಗ್ ಮೀ, ನಾನು ಸಹಿತ, ನಾವು ಹೆದರುವ ಪ್ರಮೇಯನೇ ಇಲ್ಲ, ಹೆದರುವ ಪ್ರಮೇಯನೇ ಇಲ್ಲ. ಆ ಕ್ಷಣಕ್ಕೆ ಸ್ವಲ್ಪ ಟೆನ್ಷನ್ ಆಗ್ಬೋದೇನೋ ಹೊರತು ಅದರಿಂದ ಹಿಂಜರಿತೀವಿ, ಹಿಂದಕ್ಕೆ ಹೋಗ್ತೀವಿ, ನಮ್ಮ ಮಾತುಗಳನ್ನು ನಿಲ್ಲಿಸ್ತೀವಿ, ಅದೆಲ್ಲ ಆಗಲ್ಲ. Abhisar Sharma ಅದನ್ನೇ ಸ್ಪಷ್ಟವಾಗಿ ಹೇಳೋದು, ಯಾವುದೂ ನಡೆಯೋದಿಲ್ಲ. ಆ ಕ್ಷಣಕ್ಕೆ ಟೆನ್ಷನ್ ಆಗುತ್ತೆ, ಅದರಿಂದ ಹೊರಗೆ ಬೇಗ ಬರ್ತೀವಿ, ನಮ್ಮ ಪ್ರಯತ್ನಗಳು ಮುಂದುವರಿಯುತ್ತೆ. ಈ ಸರ್ಕಾರ ಮಾಡ್ತಿರುವಂತಹ ಷಡ್ಯಂತ್ರಗಳು, ಕುತಂತ್ರಗಳು, ಯಾವುದೇ ರೀತಿ ದುರಾಡಳಿತವನ್ನು ನಾವು ಜನರ ಮುಂದೆ ಇಟ್ಟೇ ಇಡ್ತೀವಿ, ಇಡ್ತಾನೆ ಇರ್ತೀವಿ. ಇದೇ ನಮ್ಮ ಬದ್ಧತೆ ಅಂತ ಅವರು ಸ್ಪಷ್ಟವಾಗಿ ಹೇಳಿದ್ರು. ಸೊ ಇದಿಷ್ಟು Abhisar Sharma ಅನ್ನುವಂತಹ ಪತ್ರಕರ್ತರನ್ನ ಷಡ್ಯಂತ್ರದ ಮೂಲಕ ಸಿಲುಕಿಸುವ ಒಂದು ಪ್ರಯತ್ನ ಹೋಟೆಲ್ನಲ್ಲಿ, ಇನ್ನೊಂದು ಕಡೆ EDಯನ್ನು ಬಳಸಿಕೊಂಡು ಅವರಿಗೆ ಮತ್ತೆ ಮಾನಸಿಕವಾಗಿ ಬೆದರಿಸುವುದು, ಮಾನಸಿಕವಾಗಿ ಹಿಂಸೆ ಕೊಡುವಂತಹ ಪ್ರಯತ್ನದ ವಿಚಾರವಾಗಿ ಅವರೇ ವಿಡಿಯೋ ಮಾಡಿ ತಿಳಿಸಿರುವಂತಹ ವಿವರಗಳು. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.